ಒಂದು ಶಾರ್ಟ್ಸ್ ಮಾಡೋಣ ಅಂತ ಒಂದು ತಯಾರಿ ಮಾಡ್ತಾ ಇದ್ದೀವಿ. ನಮ್ಮ ಮನೆಯವರಿಗೆ ಹುಟ್ಟುಹಬ್ಬದ ಅದು ನಾವು ಒಂದು ಗಿಫ್ಟ್ ಕೊಡೋಣ ಅಂತ. ಇದೆಲ್ಲ ತಯಾರಿ ಮಾಡ್ಕೋತಾ ಇದ್ದಾರೆ. ಪಪ್ಪಾಗೆ ಯಾವ ರೀತಿ ರೆಡಿ ಮಾಡ್ತಾ ಇದ್ದಾರೆ ರೀ.
ಈಗ ಹಾಕಾತಾರಲ್ಲ ಹಿಂಗ.
ಅದು ಬ್ಯಾಡ್ ತಗೋಪ್ಪ, ಹರಿಯೋತ್ ಮತ್ತೆ ಸುಳ್ಳು.
ಅವ್ರೆಂತವ್ರು ಇದ್ದವ್ರು ಮಾತಾಡ್ತಾರ.
ಅಜ್ಜಿ ಏನು ನೋಡ್ಕೊತಾರ, ಅಜ್ಜಿ ಗೊತ್ತಿಲ್ಲ ಏನಂತ. ಅಜ್ಜಿಗೂ ತಯಾರಿ ಮಾಡ್ತಾ ಇದ್ದೀವಿ, ಅವ್ರಿಗೆ ಗೊತ್ತಿಲ್ಲ.
ಅಮ್ಮ, ಅಷ್ಟು ದೊಡ್ಡ ಚಾದರ್ ತಗೋಬ್ಯಾಡ್ರಿ.
ಹಾಂ.
ಸೀನ್ಸ್ ಮಾಡತ್ತಾರ.
ಅಮ್ಮ, ನಿಮ್ಮ ಹಾ, ನೀವು
ನಾ ಏನು ಮರ್ಕೊಳ್ದೆ.
ಲೈಟ್ ಬೇಡ. ಅದೇ ಘಾಲ್ತು.
ಅಮ್ಮ, ನೀ ಹಾಕೊಂಡ್ಬಿಡು.
ಏನದ?
ಅದ.
ಹಾಕೊಂಡು ಮಾಡೋದೈತಿ.
ಸಾವ್ಕಾಶ, ಸ್ವಲ್ಪ ನಡುವ.
ರೀ, ಆ ಕಡೆ.
ಇಷ್ಟ ಸಾಕು.
ಸಾಕು ಸಾಕು. ಹಿಂಗಾಗ್ಲಿ ಪಾಪ, ಹಿಂಗ ಮಲ್ಕೊಲಿ, ಸೀದಾ ಹಿಂಗೆ ಮಲ್ಕೊಲಿ.
ಸ್ವಲ್ಪ ಹಿಂಗ್ ದಿನ ತಾತಾನ ಮುಖ ಕಾಣಿಸ್ತದೆ.
ಏನಿಲ್ಲ, ಏನಿಲ್ಲ.
चला, आमचं दोघांचं आहे, चला.
ಅಮ್ಮ, ನೀ ಮುಚ್ಕೋ ಫುಲ್.
ಪಪ್ಪ ಹಿಂಗ್ ಮಲ್ಕೋತಾರೆ, ಹಿಂಗ್ ಮಲ್ಕೋತಾರೆ.
ಕಾಣಿಸ್ತದೆ. ಎಷ್ಟು ಮಂದಿ?
ಅತ್ತೆ, ಯವ್ವ.
ಆ ಕಡೆ.
ಬಾಳ ಬಾಳ ಬಾಳ.
ಅಮ್ಮ, ನಡೀರಿ, ಟೈಮ್.
ಬಾಳ ಬಾಳ.
ಅಮ್ಮ.
ಹೋಗಿ.
ಅತ್ತೆ.
ಚಲ.
ಚಲ ಚಲ.
ನಿಲ್ ಬಾ.
ಅಪ್ಪು ಬಾ.
ಅನ್ನ, ಬೇಗ ಬಾ.
ನನ್ನ ಮೊಬೈಲ್ ಮಾಡಿದ್ರೆ.
ಹಾ.
ಮಸ್ಕೋ ಸ್ವಲ್ಪ ಕ್ಯಾಮ್ರಾ.
ಅದೇನ್ ನೋಡ್, ಹಂಗಾಗ ಬರಲ್ಲ.
ಲೈಟ್.
ಎಲ್ಲ ಬಂದ್ ಮಾಡ್ರಿ, ಬರೀ ಇದಷ್ಟ ಚಾಲು ಮಾಡಿ ನೋಡೋಣ.
ಹಂಗ.
ಕತ್ಲೊಳಗ ಮಾಡೋದೈತ್. ಇರ್ಲಿ, ಇಷ್ಟು ಕರೆಕ್ಟ್ ಅನ್ಸದ.
ಅದು ಸ್ವಲ್ಪ ಜಾಸ್ತಿ ಮಾಡ್ತಾರೆ.
ಬಸ್.
ಬಸ್ ಅನ್ನಕ್ಕೆ ಹೋಗ್ಬಾರ್ದು, ಕೊಡ್ತಾರೆ.
ಲೈಟ್ ಇರಲಿ.
ಹಾಂ.
ಹಾಂ, ಇದಿರ್ಲಿ.
ಅದ್ ಬೇಡ. ಹಾ, ಇದಿರ್ಲಿ. ಅಗಳ ಐತ್ ನೋಡು ಅಂತ.
ಅದು ಅವಾಗ ಇತ್ತು ಫಸ್ಟ್.
ಹಾ, ಇದಿರ್ಲಿ. ಇಲ್ಲಿ ಮುಂದ್ ಬಾ.
ಇಲ್ಲ.
ಇಲ್ಲ ಗಪ್.
ಹಂಗೆ ಹಂಗೆ.
ಇದನ್ನ ಕಾಲಾಗ ಈ ಕಡೆ ಸಮೃದ್ಧಿ ಸರ್ಸು. ಈ ಸಮೃದ್ಧಿ ಸರ್ಸು.
ಬರಾತ.
ಸಮೃದ್ಧಿ.
ಅದೇನ್ ಅಡ್ಚಣೆ ನಂಗೇನು.
ಈ ಸ್ವಲ್ಪ ಮುಂದೆ ಸರ್ಸು, ಹಿಂಗೆ ದಾರಿ ಹಾಕೋದು.
ಇಲ್ಲಿ ನಡೀತ. ಇನ್ನೊಂದು ಸ್ವಲ್ಪ ಈ ಸೈಡ್ ಬಾ. ನೀವು ಸ್ವಲ್ಪ ಸ್ವಲ್ಪ ಆ ಸೈಡ್ ಹೋಗಿ. ಇನ್ನೂ ಒಂದು.
ಅನ್ಸತ್ತದ?
ಎಲ್ಲಾರು ಕಾಣಿಸಾತ.
ಹಾ?
ಕಾಣಿಸಾತ.
ಲೈಟ್ ಹಚ್ಚಿ ನೋಡಿದ್ದೆ, ನೋಡಿದೆ ಒಂದ್ಸಲ.
ಬ್ಯಾಡ್.
ಕ್ಲಾರಿಟಿ ಐತಿ.
ಹ್ಞೂ, ಐತಿ.
ನಮ್ ಇಷ್ಟ ಇರಲಿ, ಒಂದ್ಸಲ ನೋಡ್ತೀನಿ, ಲೈಟ್ ಹಚ್ತೇನೆ.
ಈಗ ಫುಲ್ ಬೆಳಕು ಅನ್ಸಾತದ ಖರೆ, ಇರ್ಲಿ ತಗೋ, ನಡೀತದ.
Okay, right.
ಇನ್ನೊಂದು ಹಚ್ಚಲಿ?
ಬ್ಯಾಡ್ ಬ್ಯಾಡ್, ಸಾಕಿಷ್ಟ.
ನಮ್ದೇನೆ.
ನೀವಿಬ್ರು ಸ್ವಲ್ಪ ಮುಂದೆ ಬರಮ್ಮ. ಅಪ್ಪ ನೀ ಅಷ್ಟ ನಿಲ್ಲು ಅಂದ್ರೆ ಹಿಂಗೆ ನೀ ಹುಡ್ಕಾತಿ ಯಾರಂತ ಗೊತ್ತಾಗ್ಬೇಕಲ್ಲ.
ಹಾಂ, ನೋಡು, ಸಾಕು.
ಹ್ಞೂ, ಸಾಕು. ಅಪ್ಪ ಕಡೆಯಿಂದ ಹಿಂದಿಂದನೂ ಹಿಂಗೆ ಅಪ್ಪ ವ್ಯೂಲೇನು ತಗೋಬೇಕಲ್ಲ, ಯಾರು ಅದಾರ ಇಲ್ಲ ಅಂತ.
ಕಣ್ಣು ಪಟ್ಟಿ.
ಕಣ್ಣು ಬಂದು ಅವು ಯಾರಂತ ಹೆಂಗೆ ಗೊತ್ತಾಗೋದು?
ಆಮೇಲೆ ನಗಬೇಡ್ರಿ ನೀವು.
ಹಾ, ನೀವು ಗೊರ್ಕಿ ಹೊಡೀರಿ ನೀವು. ಜೋ ಜೋ ಹೊಟ್ಟೆ. ಹಾ, ಕರೆಕ್ಟ್ ಕರೆಕ್ಟ್. ಹಾ.
ಹಿಂಗೇನು ವಿಡಿಯೋ ಮಾಡತ್ತೀನಿ?
ಬಿಹೈಂಡ್ the
ಇಲ್ಲ ಇಲ್ಲ.
ಇಲ್ಲಲ್ಲ?
ಮುಚ್ಚದ.
ಹಾ, ಆಯ್ತು.
ತೆಗೆದ ನಡೀತದ, ಕಣ್ ತೆಗೆದು ಕಾಣಿಸ್ತದ ಹೌದಿಲ್ಲ ಅಂತ ಹಂಗೈತೆ.
ನೆಕ್ಸ್ಟ್.
ಹಾ, ಮತ್ತೇನೈತೆ ನೋಡಿ ಸ್ಟೆಪ್ಸ್.
ಈಗ ನಾ ಮತ್ತೆ ಅನ್ನ ಈರುಳ್ಳಿ ಕಟ್ ಮಾಡ್ಕೋತ ಹೋದೋ.
ಅದು ಲಾಸ್ಟ್ ಆಮೇಲೆ ಹಾಕ್ರಿ ಅಂತ.
ಈಗ ನೀವು ಹಿಂಗೆ ಸರಿ, ಒಂದ್ ನಿಮಿಷ. ಈ ಕೈ ಹಿಡಿ ಹಿಂಗೆ. ಹಿಂಗೆ ಮಾಡೋದು ಈ ಕೈಲಿ ಒಂದು ಮೋಕಾಯೇ ಝೂಟೆ ಜಾಯನಾ.
ಹಿಂಗೆ ಮಾಡ.
ಇದು ತಳಗ. ಇದು ತಳಗ.
ಹಿಡ್ಕೊಂಡ್ಬಿಡೋದ ಎರಡು ಕೈ.
ಹಿಂಗೆ ಹಿಂಗೆ ಮಾಡಿಬಿಡ, ಹಿಡಿ ಇಲ್ಲಿ. ಹಾಂ ಹಾಂ, ಓಕೆ.
ನಾವು ಈಗ ಒಂದು ಶಾರ್ಟ್ಸ್ ಮಾಡಿದೀವಿ. ಎಷ್ಟೊಂದು ಕಷ್ಟಪಟ್ಟ ಪಾಪ ಹಿರಿ ಜೀವಗಳು ಕರ್ಕೊಂಡ ನಿಮ್ಮ ಎಲ್ಲರೂ ಖುಷಿ ಪಡಿಸೋಣ ಅಂತ ಹೇಳಿ ನಮ್ಮ ಪಪ್ಪಾಗ ಯಾವ ರೀತಿ ರೆಡಿ ಮಾಡಿಸಿದೀವಿ. ಆಮೇಲೆ ಇದು ಮಾಡ್ಬೇಕಾದ್ರೆ ನಮಗೆ ಸಪೋರ್ಟ್ ಮಾಡೋ ಸಲುವಾಗಿ, ನಮಗೆ ನಮ್ಮ ಖುಷಿ ಸಲುವಾಗಿ ಅವರೆಲ್ಲ ನಮ್ಮ ಸಲುವಾಗಿ ಮಾಡ್ತಾ ಇದ್ದಾರೆ. ಯಾಕಂದ್ರೆ ನಾವು ಖುಷಿಯಾಗಿರ್ಬೇಕಂತ, ನೀವು ಖುಷಿಯಾಗಿರ್ಬೇಕಂತ ನಾವು ಮಾಡ್ತಾ ಇದ್ದೀವಿ. ನೀವು ನಮಗೆ ಸಪೋರ್ಟ್ ಮಾಡಕ್ ಬೇಕು. ಮತ್ತೆ ಹಾ, ನೀವು ಮಾಡತ್ತೀರಿ.
ನೀವು ಮಾಡ್ತೀರಿ.
ಆಮೇಲೆ ನಮ್ಮ ಎಲ್ಲರೂ ನೀವು ಈ ಶಾರ್ಟ್ಸ್ ಶೇರ್ ಮಾಡ್ರಿ. ಮತ್ತೆ
ಈ ಶಾರ್ಟ್ಸ್ ಅನ್ನ ನನ್ನ ಹುಟ್ಟುಹಬ್ಬದ ನಿಮಿತ್ತವಾಗಿ ಇದು ಮಾಡಿದಾಗಿದೆ. ಈ ಶಾರ್ಟ್ಸ್ ಅಲ್ಲಿ ನನ್ನ ತಾಯಿ, ವಯಸ್ಸಾದ ತಾಯಿ, ಆಮೇಲೆ ನನ್ನ ಮಾವ ಕೂಡ ವಯಸ್ಸಾದವರು ನಮ್ಮ ಜೊತೆಗಿದ್ದಾರೆ. ಅವರು ಕೂಡ ನಾವು ಹೆಂಗಾದ್ರೆ ಮಾಡಬಹುದು, ಬಟ್ ವಯಸ್ಸಾದ ಜೀವಗಳು ನಮ್ಮ ಜೊತೆಗೆ ಸಹಕಾರ ಮಾಡ್ಯಾವ. ಬಹಳ ಅದ್ಭುತ ಆಗಿದೆ ಅಂತ ಅನ್ಕೊಂಡಿದೀವಿ. ನೋಡ್ರಿ, ಹಾರೈಸ್ರಿ. ಆಮೇಲೆ ಕಾಮೆಂಟ್ ಮುಖಾಂತರ ನಿಮ್ಮ ಅನಿಸಿಕೆ ತಿಳಿಸ್ರಿ.
ತಿಳಿಸ್ರಿ. ಮತ್ತೆ ನಾವು ಬೇರೆ ಬೇರೆ ಟೈಪ್ ಮಾಡಿ ಮತ್ತೆ ನಿಮಗೆ ಬಹಳಷ್ಟೆಲ್ಲ ಮಾಡಿ ಮಾಡಿ ನಾವು ಕಳ್ಸೋರ್ ಅದೀವಿ.
पप्पा जग जाएगी.
Volume कम कर.
वॉल्यूम कम कर, पप्पा जग जाएगा.